ಸ್ವಾತಂತ್ರ್ಯ ಬಂದು ಕಳೆದ 75 ವರ್ಷಗಳ ಕಳೆದರೂ ಕೂಡ ಇವತ್ತು ಜಾತಿ ಅನ್ನುವಂಥದ್ದು ಪೆಡಂಭೂತ ಇವತ್ತು ರಾಜಕಾರಣದ ಹೊರತಾಗಿ ಇಡೀ ವ್ಯವಸ್ಥೆಯನ್ನು ಆವರಿಸ್ಕೊಂಡಿರುವಂಥದ್ದು ನಮ್ಗೆಲ್ರಿಗೂ ಗೊತ್ತಿರುವಂಥ ವಿಷಯ. ಕಳೆದ 75 ವರ್ಷಗಳಿಂದಲೂ ಕೂಡ ಕರ್ನಾಟಕ ಸರ್ಕಾರದಲ್ಲಿ ಇದುವರೆಗೆ ಒಬ್ಬನೇ ಒಬ್ಬ ದಲಿತ ಮುಖ್ಯಮಂತ್ರಿಯನ್ನು ಮಾಡ್ಬೇಕಂತ ಹೇಳಿ ಇವತ್ತವರೆಗೂ ಯಾರೂ ಕೂಡ ಮನಸ್ಸು ಮಾಡಲಿಲ್ಲ. ಇಂಥ ಪರಿಸ್ಥಿತಿ ಒಳಗಡೆ ಸಾಕಷ್ಟು ದಲಿತರು ಇವತ್ತು ಇಡೀ ದಲಿತ ಜನಾಂಗ ಕಾಂಗ್ರೆಸ್ ಜೊತೆಗಿದ್ರು ಕೂಡ ಇವತ್ತವರೆಗೂ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಜಿ ಪರಮೇಶ್ವರ್, ಮಹಾದೇವಪ್ಪ ಅಂತ ಮಹಾನ್ ನಾಯಕರು, ಶ್ರೀನಿವಾಸ್ ಪ್ರಸಾದ್ ಅಂತ ಮಹಾನ್ ನಾಯಕರು ಕೂಡ ಇವತ್ತು ಕಾಂಗ್ರೆಸ್ ಜೊತೆಗಿದ್ದಾಗ ಕೂಡ ದಲಿತ ಸಿಎಂ ಮಾಡುವಂಥ ಕೆಲಸ ಇವತ್ತು ಯಾವ ಸರ್ಕಾರಗಳು ಮಾಡದೇ ಇರುವಂಥದ್ದು ಇಡೀ ದಲಿತ ಸಮುದಾಯಕ್ಕೆ ಇವತ್ತು ರಾಜಕಾರಣಿಗಳು ಮಾಡಿರ್ತಕ್ಕಂಥ ಅವಮಾನ ಇದು. ಇತ್ತೀಚೆಗೆ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಏನು ಹಂಚಿಕೆ ಅನ್ನುವಂಥ ಮಾತು, ಇವತ್ತು ಅಧಿಕಾರ ಹಂಚಿಕೆ ಬಗ್ಗೆ ಮಾತನಾಡುವಂಥ ಸಂದರ್ಭದಲ್ಲಿ DCM ಮತ್ತು CM ಇವತ್ತೇನು ಜಟಾಪಟಿ ನಡೆದೈತಿ. ಇಂತಹ ಕಾಲಘಟ್ಟದಲ್ಲಿ ಇವತ್ತು ದಲಿತ ಮುಖ್ಯಮಂತ್ರಿನ ಮಾಡ್ಬೇಕನ್ನುವಂಥದ್ದು ಕೂಡ ನಮ್ಮ ಎಲ್ಲ ದಲಿತ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು ಎಲ್ಲರೂ ಒಕ್ಕೂರಿನ ಇವತ್ತು ಒತ್ತಾಯ ಆಗಿರ್ತೈತಿ ಕರ್ನಾಟಕ ಸರ್ಕಾರಕ್ಕೆ. ಸತತವಾಗಿ ಇದುವರೆಗೂ ಕೂಡ ಒಬ್ಬನೇ ಒಬ್ಬ ದಲಿತ CM ಆಗಿರಲಿಲ್ಲ. ಅದು ದಲಿತರ ಕೊಡುಗೆ ಏನು ಅಂತೇಳಿ ಇವತ್ತು ಕಾಂಗ್ರೆಸ್ ಅವರು ಇವತ್ತವರೆಗೂ ಪರಿಗಣನೆಗೆ ತಗೊಳ್ಳದೇ ಇರೋದು ನಮ್ಮ ಇಡೀ ದಲಿತ ಸಮುದಾಯಕ್ಕೆ ಅವ್ರು ಮಾಡಿರ್ತಕ್ಕಂಥ ಅವಮಾನ ಮತ್ತು ನಮ್ಮ ದುರದೃಷ್ಟ ಕೂಡ ಹೌದು. ಮಲ್ಲಿಕಾರ್ಜುನ್ ಖರ್ಗೆ ಅಂತ ಮಹಾನಾಯಕರು ಕಳೆದ 45-50 ವರ್ಷಗಳಿಂದ ಕೂಡ ಸಕ್ರಿಯವಾಗಿ ರಾಜಕಾರಣದಲ್ಲಿದ್ದು ಕೂಡ, ಆಮೇಲೆ ಈ ಕಾಂಗ್ರೆಸ್ಸನ್ನು ತಳಮಟ್ಟದಿಂದ ಇಷ್ಟು ದೊಡ್ಡ ಮಟ್ಟಕ್ಕೆ ಎತ್ತುವಂತಲ್ಲಿ ಕೂಡ ಅವರು ಪ್ರಮುಖ ಪಾತ್ರ ವಹಿಸಿದ್ರು ಕೂಡ ಅವ್ರನ್ನ ಷಡ್ಯಂತ್ರ ಮಾಡಿ ರಾಜ್ಯದಿಂದ ರಾಷ್ಟ್ರ ರಾಜಕಾರಣಕ್ಕೆ ಅವ್ರನ್ನ ಕಳಿಸುವಂಥ ಕೆಲಸ ಕೂಡ ಆಯಿತು. ಲಾಸ್ಟ್ 2013ರಲ್ಲೂ ಕೂಡ 18ರಲ್ಲಿ CM ದಲಿತ CM ಕೂಗು ಕೇಳಿ ಬಂದಾಗ ಜಿ ಪರಮೇಶ್ವರ್ ಅವ್ರನ್ನ ಸೋಲಿಸಿ ಅವತ್ತು ಅವ್ರಿಗೆ ದಲಿತ ಮುಖ್ಯಮಂತ್ರಿ ಆಗದಿರುವಂಥ ನೋಡ್ಕೊಂಡಿರ್ತಕ್ಕಂಥ ಷಡ್ಯಂತ್ರ ಕೂಡ ನಮ್ಮ ಮುಂದೆ ಇದೆ. ನಿನ್ನೆ ಮೊನ್ನೆ ಬಂದಿರತಕ್ಕಂಥ ಪಕ್ಷದಲ್ಲಿ ಸಾಕಷ್ಟು ಜನರನ್ನು CM ಮಾಡಿರ್ತಕ್ಕಂಥ ಈ ರಾಜ್ಯ ಸರ್ಕಾರಗಳು ಇವತ್ತು ದಲಿತ CM ಮಾಡೋದಕ್ಕೆ ಇವತ್ತಿಗೂ ಕೂಡ ತಾತ್ಸಾರ ಮನೋಭಾವನೆ ಹೊಂದಿರ್ತಾವೆ. ಹಿಂಗಾಗಿ ಮುಂದಿನ ದಿನಮಾನಗಳಲ್ಲಿ ನಾವು ದಲಿತ CM ಹೋರಾಟದ ಕೂಗನ್ನು ದೊಡ್ಡ ಮಟ್ಟಕ್ಕೆ ಇಡೀ ರಾಜ್ಯಾದ್ಯಂತ ಹರಡುವಂತೆ ನೋಡಿಕೊಂಡು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕರ್ನಾಟಕ ಸರ್ಕಾರದಲ್ಲಿ ಏನು ಇವತ್ತು ಕಾಂಗ್ರೆಸ್ ಆಡಳಿತದಲ್ಲೇ ದಲಿತ ಮುಖ್ಯಮಂತ್ರಿಯನ್ನ ಮಾಡ್ಬೇಕಂತೇಳಿ ಇವತ್ತು ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀವಿ. ನಮ್ಮ ಕರ್ನಾಟಕದಲ್ಲಿ ಹೆಂಗಾಗೈತೆ ಅಂದರೆ JDS ಅನ್ನುವಂಥದ್ದು ಅದು ಕುಟುಂಬ ರಾಜಕಾರಣಕ್ಕೆ ಸೀಮಿತವಾಗಿರ್ತಕ್ಕಂಥದ್ದು, ಅಲ್ಲಿ ಬೇರೆಯವ್ರಿಗೆ ಅವಕಾಶ ಇಲ್ಲ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಎರಡನೇದು BJPಯಲ್ಲಿ ದಲಿತರಿಗೆ ಎಷ್ಟರ ಮಟ್ಟಿಗೆ ಅವತ್ತು ಇವತ್ತು ನಡೆಸ್ಕೊತಾ ಇದ್ದಾರೆ ಅಂತ ನಾವು ಎಲ್ಲರೂ ನೋಡಿದ್ದೀವಿ. ದಲಿತರಿಗೆ ಬರೀ ವೋಟ್ ಬ್ಯಾಂಕ್ ಮಾಡ್ಕೊಂಡಿರ್ತಕ್ಕಂಥ BJP ಅವರಿಗೆ ಆಸೆ ಆಮಿಷಗಳನ್ನು ತೋರಿಸಿ ಮನುಶಾಸ್ತ್ರವನ್ನು ಅವರು ದೊಡ್ಡ ಮಟ್ಟಕ್ಕೆ ಅವರು ಪರಿಗಣನೆ ತಗೊಂಡಾಗ ದಲಿತರನ್ನ ದೂರಿಡುವಂಥ ಕೆಲಸ ಮಾಡುತ್ತೆ. ಇವತ್ತು ಏನಾದ್ರು ಆಶಾಭಾವನೆ ಇತ್ತು ಅಂತಂದ್ರೆ ಇವತ್ತು ದಲಿತ ಮುಖ್ಯಮಂತ್ರಿ ಆಗಬೇಕಾಗಿದ್ದು ಕಾಂಗ್ರೆಸ್ಸಿಂದ ಹೊರತಾಗಿ ಮತ್ತೆ ಬೇರೆ ಪಕ್ಷಗಳು ಮಾಡಲ್ಲ ಅನ್ನೋಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ.
ಇವಾಗ ಸೂಕ್ತ ಸಮಯ ಇದೆ.
ಇದಕ್ಕಿಂತ ಬೇರೆ ಸಮಯ ನಮಗಿಲ್ಲ ಅಂತ ನನಗನ್ನಿಸ್ತದೆ. ಇವತ್ತು ಅಧಿಕಾರ ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಇವತ್ತು ಜನರನ್ನ ಬೇರ್ಪಡಿಸ್ತದೆ ಅನ್ನುವಂಥದ್ದು ನಾವು ನೀವು ನೋಡಿದ್ವಿ. ಇವತ್ತು DCM ಮತ್ತು CM ಅವರ ಅಧಿಕಾರಕ್ಕಾಗಿ ಎಲ್ಲರೂ ಕೂಡ ತಾವು ಲಾಬಿ ಮಾಡಿಕೊಂಡು ಈ ರಾಜ್ಯದಲ್ಲಿ ಅಧಿಕಾರ ಕುಂಠಿತವಾಗಿ ಬೆಳವಣಿಗೆ ಇವತ್ತೇನು ರಾಜ್ಯಕ್ಕೆ ಪೂರಕವಾದಂಥ ಏನು ಬರಬೇಕಾಗಿತ್ತು ಆಯವ್ಯಯ, ಅದನ್ನೆಲ್ಲವನ್ನು ಕೂಡ ಕಡೆಗಣಿಸಿ ಇವತ್ತು ಬರೇ ರಾಜಕಾರಣಕ್ಕಾಗಿ ಸೀಮಿತ ಮಾಡಿರುವಂಥದ್ದು ಇವರೆಲ್ಲರ ಅಧಿಕಾರ ದಾಹ ನಮ್ಮನ್ನು ತೋರಿಸ್ತದೆ ಇವ್ರು ನಮ್ಮ ಮುಂದೆ. ಹೀಗಾಗಿ ನಾವು ದಲಿತ್ ಸಿಎಂ ಇವತ್ತಿನ ಈ ಪ್ರಸ್ತುತ ವಿದ್ಯಮಾನಗಳಲ್ಲಿ ದಲಿತ್ ಸಿಎಂ ಅನ್ನುವಂಥದ್ದು ಬಹಳ ಪ್ರಶಸ್ತವಾದ ಸಮಯ. ಹಂಗಾಗಿ ರಾಜ್ಯ ಸರ್ಕಾರ ಇವತ್ತು ಏನಿದೆಯಲ್ಲ, ದಲಿತ್ ಸಿಎಂ ಅಂತೂ ಅವ್ರನ್ನ ಪರಿಗಣನೆ ತಗೊಂಡು ದಲಿತರನ್ನು ಯಾರಾದ್ರೂ ಸಿಎಂ ಮಾಡ್ಬೇಕನ್ನುವಂಥದ್ದು ನಮ್ಮ
ಸಿಎಂ ಕುರ್ಚಿಗಾಗಿ ಕುದುರೆ ವ್ಯಾಪಾರ.
ಅದು ಹೌದು ಸರ್, ಇವತ್ತು ಎಲ್ಲ ಪಕ್ಷಗಳಲ್ಲೂ ಕೂಡ ಕೊನೆಯ ಬಾರಿ ಬಿಜೆಪಿಯನ್ನು ಆಡಳಿತ ನಡೆಸಿತು, ಕುದುರೆ ವ್ಯಾಪಾರ ಮಾಡಿ ಆಡಳಿತಕ್ಕೆ ಬಂದಿತ್ತು ಅಂತ. ಇಡೀ 15-18 ಜನ ಶಾಸಕರನ್ನು ತಗೊಂಡೋಗಿ ಮುಂಬೈಲಿ ಇಟ್ಕೊಂಡು ಮಾಡುವಂಥದ್ದು. ರಾಜಕಾರಣದಲ್ಲಿ ಕುದುರೆ ವ್ಯಾಪಾರ ಅನ್ನುವಂಥದ್ದು ಹೊಸದೇನಲ್ಲ, ಇಲ್ಲಿ ಕೂಡ ನಡೆಯುವಂಥದ್ದು. ಇವತ್ತು ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಗಳಿಸಿದ್ದಾರೆ. ಇವತ್ತು ಏನು ರಾಜಕಾರಣಕ್ಕೆ ಬರ್ಬೇಕಾದ್ರೆ 1000 ರೂಪಾಯಿ ಇಟ್ಕೊಂಡು ಬಂದಿರುವಂಥ 1000 ಕೋಟಿ ಒಡೆಯ ಇವತ್ತು ಇರುವಂಥದ್ದು. ಅದು ಕುದುರೆ ವ್ಯಾಪಾರ ಅನ್ನುವಂಥದ್ದು ಹೊಸದೇನಲ್ಲ, ಇಲ್ಲಿಯೂ ನಡೀಬಹುದು ಅಂತ ನನ್ನ ಅನಿಸಿಕೆ. Thank you.
ನಿಮ್ಮ ಹೆಸರು?
Channu Kattimani, Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ, ವಿಜಯಪುರ.
ಎಲ್ಲರಿಗೂ ಇವತ್ತಿನ ದಿವಸ ನಾನು ಈ ರಾಜ್ಯ ಸರ್ಕಾರ ಆಯಿತು, ಕೇಂದ್ರ ಸರ್ಕಾರ ಆಯಿತು, ಈ ಸರ್ಕಾರದಲ್ಲಿ ಏನು ನಮ್ಮ ದಲಿತ ಸಿಎಂಗಳು ಇವ್ರು ಯಾರಿಗೆ ಕಾಣಿಸೋಲ್ಲ ಯಾರ. ಹಿಂಗಾಗಿ ಚಂದ ನಾವು ದಲಿತರ ಸಿಎಂ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ನಾವೆಲ್ಲ ರಾಜ್ಯ ಸರ್ಕಾರದವ್ರಿಗೆ ಮತ್ತು ಕೇಂದ್ರ ಸರ್ಕಾರದವ್ರಿಗೂ ಮಾಡಲಿಲ್ಲ ಮತ್ತು ರಾಜ್ಯ ಸರ್ಕಾರದಾಗಂತೂ ಈಗಂತೂ ಅವಕಾಶ ಇದೆ, ದಲಿತ ಸಿಎಂ ಮಾಡ್ಲಿಕ್ಕೆ ಅವಕಾಶ ಇದೆ. ಅವಕಾಶ ಮಾಡಿದ್ರಂತೂ ನಮಗೆ ಒಳ್ಳೇದಾಗ್ತದೆ ಅಂತ ಎಲ್ಲ ದಲಿತ ಪರ ಸಂಘಟನೆಯವರು ಕೂಡಿ ಚಂದ ಸಿಎಂ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ ನಾವು.
ನಿಮ್ಮ ಹೆಸರು?
ರಮೇಶ್ ಕೌಲಿಗಿ, ಭಾರತೀಯ ದ್ರಾವಿಡ ದಲಿತ ಸೇನಾ ರಾಜ್ಯಾಧ್ಯಕ್ಷ.
ಎಲ್ಲರಿಗೆ ಕ್ರಾಂತಿಕಾರಿ ಜೈ ಭೀಮ್, ನಮೋ ಬುದ್ಧಾಯ್. ಇವತ್ತ ಈ ಮಾಧ್ಯಮದ ಮೂಲಕ ತಿಳಿಸೋದೇನಪ್ಪ ಅಂದ್ರೆ, ಇವತ್ತ ರಾಜಕಾರಣಿಗಳು ದಲಿತರನ್ನು ಕುರಿಗಳಂತ ಬಳಸೋದಿತ್ತು, ಬಳಸ್ಕೊಳಕತ್ತಾರ ಅನ್ನೋಂಥ ಒಂದು ಇದು ಬರ್ತದೆ, ಮಾತುಗಳನ್ನು ಬರ್ತಾವೆ. ಯಾಕೆ ಬರ್ತಾವಪ್ಪ ಅಂತನಂತ್ರ, ಇವತ್ತು ಇಡೀ ರಾಜ್ಯದ ತುಂಬ ಇವತ್ತು ಬಿಜೆಪಿ ಇರ್ಬೋದು, ಇವತ್ತು ಕಾಂಗ್ರೆಸ್ದವ್ರು ಇರ್ಬೋದು, ಇವತ್ತು ಜೆಡಿಎಸ್ದವ್ರು ಇರ್ಬೋದು, ಇವತ್ತು ದಲಿತರನ್ನ ಎಷ್ಟರ ಮಟ್ಟಿಗೆ ಒಯ್ತಾರಪ್ಪ ಅಂದ್ರೆ, ಅವರು ಭಾಳಾದ್ರೆ MLAಗಳು ಮಾಡಿ ಅವ್ರಿಗೆ ಒಂದು ಏನೇ ಒಂದು ದೊಡ್ಡ ಸ್ಥಾನ ಕೊಟ್ಟಾರತ್ತ ಅನ್ನುವಂಥದ್ದು ತೋರಿಸುವಂಥ ಒಂದು ಷಡ್ಯಂತ್ರ ನಡಿಲಾಗ್ತದ ಈ ರಾಜ್ಯದಾಗ. ಯಾಕೆ ಮಾಡ್ತಾರಪ್ಪ ಅಂದ್ರೆ, ಇಲ್ಲಿ ಮುಂದಿನ ಮುಖ್ಯಮಂತ್ರಿ ದಲಿತರು ಏನಾದ್ರ ಆದ್ರಪ್ಪ ಅಂದ್ರೆ ಇವ್ರು ನಮ್ಮನ್ನ ಮುಂದೆ ಇದು ಮಾಡ್ತಾರ ಅನ್ನುವಂಥ ಒಂದು ಭಾವನೆ ಇಟ್ಕೊಂಡಾರ. ಯಾಕಪ್ಪ ಅಂದ್ರೆ ದಲಿತರನ್ನ ಮುಖ್ಯಮಂತ್ರಿ ಮಾಡೋದು ಬರೀ ಮಾತಿನಾಗ ಹೇಳ್ತಾರೆ, ದಲಿತರು ಮುಖ್ಯಮಂತ್ರಿ ಆಗ್ಬೇಕಂತಂದು ಇವರೆಲ್ಲ ಹೇಳ್ತಾರೆ ರಾಜಕಾರಣಿಗಳು. ಇಲ್ಲಿ ತನಕ ಸುಮಾರು 75 ವರ್ಷ ಆದರೂ ಕೂಡ, ಸ್ವಾತಂತ್ರ್ಯ ಸಿಕ್ಕರು ಕೂಡ ಇಲ್ಲಿವರೆಗೆ ದಲಿತರಿಗೆ ಸ್ವಾತಂತ್ರ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಯಾಕೆ ಆಕ್ಕದಂದ್ರೆ, ಇವತ್ತು ದಲಿತ ಸಿಎಂ ಆದಪ್ಪ ಅಂದ್ರೆ ಇಡೀ ರಾಜ್ಯವನ್ನ ಒಂದು ಬದಲಾವಣೆ ಆಗ್ತದ. ಈ ಜಾತಿ ಅನ್ನುವಂಥ ವಿಷ ಬೀಜವನ್ನು ಏನು ಮನುವಾದಿಗಳು ಬಿತ್ತಲಕತ್ತಾರಲ್ಲ, ಈ ಬಿತ್ತುವಂಥ ವ್ಯವಸ್ಥೆ ಎಲ್ಲಾನು ಮುಚ್ಚಿ ಹಾಕುವಂಥ ಒಂದು ದಲಿತ ಸಿಎಂ ಮಾಡ್ತಾರೆ ಕೆಲಸ. ಅದಕ್ಕೆ ಇವರಿಗೆಲ್ಲರಿಗೆ ಅದು ಹೊಟ್ಟೆ ನೋವು ಆಕ್ಕದ.
ದಲಿತರಾದ್ರಪ್ಪ ಅಂದ್ರೆ ಇವೆಲ್ಲ ಮುಚ್ಚಿ ಹಾಕ್ತಾರ. ಅದಕ್ಕೆ ಇವತ್ತು ಕಾಂಗ್ರೆಸ್ದವರೇ ಅವರು ಕೂಡ ಬರೇ ಏನು ಆಶ್ವಾಸನೆ ಕೊಡ್ತಾರ, ಮತ್ತು BJP ಅಂತರೂ ದೊಡ್ಡ ಆಶ್ವಾಸನೆ ಕೊಡ್ತಾರೆ. ಇವು ಏನು ಇವತ್ತು ಮಾಡ್ತೀನಿ ದಲಿತ CM ಆಗ್ಬೇಕು ಅಂತಂದು ವಿರೋಧ ಪಕ್ಷದಾಗ ಈಗ ಹೇಳ್ತಾರೆ ಇವರು. ಇವ್ರ ಪಕ್ಷ ಇದ್ದಾಕಾರ ಅವಾಗ ಮಾಡ್ಬೇಕಲ್ರಿ, ಯಾಕೆ ಮಾಡಲಿಲ್ಲ? ಮಾಡಂಗಿಲ್ಲ. ಇವು ನಾಟಕ ಕಂಪ್ನಿ ಬಂದ್ ಮಾಡಬೇಕು. ಜೇರ್ ಈಗೇನು ಹೂವಪವಾಗಳು ನಡೆದಾವ ದಲಿತ CM, ನೀವು ಪಕ್ಕಾನೇ ನೀವು ರಾಜಕಾರಣಿಗಳು ಇದ್ರಪ್ಪ ಅಂದ್ರೆ ದಲಿತರು ಯಾರೇ ಇರಲಿ ಅವರು ನಮ್ಮವರು ದಲಿತರನ್ನವರು ಎರಡು ದಲಿತ ಈ ದೇಶನಾಗೆ ಎರಡೇ ದಲಿತರು, ಒಬ್ಬ ಹೊಲಿಯ ಒಬ್ಬ ಮಾದಿಗ, ಇವು ಎರಡು ಸಮಾಜನ ದಲಿತರು ಪ್ಯೂವರ್ ಇವರು. ಈ ಸಮಾಜಗಳನ್ನು ನೀವು ಒಡೆದಾಳುವಂಥ ಕೆಲಸ ಬಂದ್ ಮಾಡಿ ಎರಡಕ್ಕೂ ಒಕ್ಕಟ್ಟಾಗಿ ಆ ಸಮುದಾಯಕ್ಕೆ ಅವ್ರಿಗೆ ನ್ಯಾಯ ಕೊಡಿಸುವಂಥ ವ್ಯವಸ್ಥೆ ಮಾಡಿ CM ಅನ್ನು ಯಾರಿಗೇ ಮಾಡಿರಿ ಎರಡು ಸಮುದಾಯದೊಳಗೆ. ನೀವು ಮಾಡಲಿಲ್ಲಪ್ಪ ಅಂದ್ರೆ ಮುಂದಿನ ದಿನಮಾನದಾಗ ನಮ್ಮ ಶಕ್ತಿಯನ್ನು ನಾವು ಪ್ರದರ್ಶನ ಮಾಡ್ತೇವೆ ಅಂತೇಳಿ ನನ್ನ ಎರಡನ್ನು ಮಾತನ್ನು ಹೇಳ್ತೀನಿ.
ಈಗ ಅದ್ರ ಬಗ್ಗೆ
ಹೇಳ್ತಾರೆ. ಹೇಳಿಲ್ಲಲ್ರಿ ಅವರು, ಸರ್ಕಾರ ಇದ್ದಾಕರ ಹೇಳಿಲ್ಲಲ್ಲ. ಈಗ ಹೇಳ್ತಾರ ಅವರು. ಯಾಕೆ ಹೇಳ್ತಾರಪ್ಪ ಅಂದ್ರೆ ಈಗ ಅವರು ವಿರೋಧ ಪಕ್ಷದಾಗ ಅದಾರ, ಅದಕ್ಕೆ ಹೇಳ್ತಾರ. ಅವರು ಸ್ವಪಕ್ಷ ಇತ್ತಲ್ಲ ಆ ಟೈಮ್ನಾಗ, ಇವರು ಅಲ್ಲಿ ಹೋಗಿ ಕುಸ್ತಿ ಆಡ್ಬೋದಿತ್ತಲ್ಲ.
ಅವರು ಹೇಳ್ತಾರೆ, ಪಕ್ಷಾತೀತವಾಗಿ ಹೇಳ್ತೀನಿ, ನಾನು ಸಾಯೋವರೆಗೆ ಒಬ್ಬ ದಲಿತ CM ನೋಡ್ಬೇಕು ಅನ್ನೋ ಆಸೆ ಇದೆ ನನಗೆ ಅಂತ ಹೇಳ್ತಾರೆ.
ಸರ್. ಈಗ ವಿರೋಧ ಪಕ್ಷದಾಗ ಅದಾರ ಅಂತ ಹೇಳ್ತಾರ. ಈಗ ಕೇಂದ್ರ ಸರ್ಕಾರದಾಗ ಅಲ್ಲಿ ನಮ್ಮವ್ರಿಗೊಬ್ಬರಿಗೆ ಒಳ್ಳೆಯ ಸ್ಥಾನ, ಇವ್ರಿಗೆ ಒಂದು ಚಲೋ ಪೋಸ್ಟಿಂಗ್ ಮಾಡತ್ತೆ ಹೇಳ್ರಿ ಮಿನಿಸ್ಟರ್ದು, ಯಾಕೆ ಆಗಂಗಿಲ್ಲ?
ಅಂದ್ರೆ ಮಿನಿಸ್ಟ್ರು ಕೊಡ್ಲಿಲ್ಲ ಅವರು ಸೆಂಟ್ರಲ್
ಅವರಿಗೆ ಜಿಗಜಿಣಗಿ ಕೊಡ್ಲಿಲ್ಲಲ್ಲ. ಒಬ್ಬ ಹಿರಿಯ ನಾಯಕರು, ಸುಮಾರು 50 40 50 ವರ್ಷಗಳ ರಾಜಕಾರಣಿಗಳು, ಸೆಂಟ್ರಲ್ ಮಿನಿಸ್ಟ್ರು ಮಾಡಬೇಕಲ್ಲ ಅವ್ರಿಗೆ.
ರಾಜಕಾರಣ, ಸೆಂಟ್ರಲ್ ಮಿನಿಸ್ಟರ್.
ಆದರು ಅವ್ರಿಗೆ ಮಾಡಿದ್ರೆ ನಾವು ಖುಷಿ ಪಡ್ತಿದ್ದೇವಲ್ಲ.
ಅದೇ ಯಾಕೆ ಸರ್, ಕಾರಣ ಏನು?
ಅದೇ ರೀ, ಮನುವಾದಿ ಸರ್ಕಾರ ಐತದು, ಕೇಂದ್ರ ಸರ್ಕಾರ ಮನುವಾದಿಗಳ ಸರ್ಕಾರ ರೀ. ಅದರಿಂದ ಆಗ್ತಾ ಇಲ್ಲ ಇಂಥವೆಲ್ಲ ಅನೇಕ ಥರದ ಮನುವಾದಿ ವ್ಯವಸ್ಥೆ. ಈ ದಲಿತರು ಈ ದೇಶದ ಈಗ ರಾಷ್ಟ್ರಪತಿ ಆದರು, ಮತ್ತು ನಮ್ಮ ಚೀಫ್ ಜಸ್ಟಿಸ್ ಮ್ಯಾಗ ಇಂಥವೆಲ್ಲ ಅನೇಕ ಥರದ ಘಟನೆಗಳದು ಯಾಕೆ ಅಕ್ಕವ್ರಿ? ಒಬ್ಬ ನ್ಯಾಯಾಧೀಶರು, ಇಡೀ ಜಗತ್ತಿಗೆ ನ್ಯಾಯ ಕೊಡುವಂಥ ಒಬ್ಬ ನ್ಯಾಯಾಧೀಶರು ದಲಿತರಾಗ್ಯಾರ ತಂದೆ ಅವ್ರ ಮೇಲೆ ಬೂಟಿ ಎಸೆಯುವಂಥ ಕೆಲಸ ಆಯ್ತಲ್ಲ.
ಯಾಕೆ ದಲಿತರು ಯೂಸ್ ಅಂತ?
ಅದು ಯೂಸ್ ಅಂಡ್ ಥ್ರೋ ಅನ್ನೋಂಥದ್ದು ನಮ್ಮಲ್ಲಿ ಆ ಭಾವನೆ ಮೂಡ್ಸ್ಯಾರ್ರಿ, ನಮ್ಮಲ್ಲಿ ಮೂಡ್ಸ್ಯಾರ ಆ ಥರ. ಏನು ಇವತ್ತು ದಲಿತರು ಭಾಳ ಪ್ರಬಲ ದೇವತ ಅನ್ನುವಂಥದ್ದು ನಾವು ತೋರಿಸ್ಬೇಕಾಗ್ಯದ. ನಾವು ತೋರಿಸ್ಬೇಕು. ನಾವು ತೋರಿಸ್ಬೇಕಪ್ಪ ಅಂದ್ರೆ ನಾವು ನಮ್ಮನ್ನ ಇಲ್ಲಿ ಒಡಿ ಅಂತ ಕೆಲಸ ಯಾರು ಮಾಡ್ತಾರ ಅನ್ನೋದು ನಾವು ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕಾಗ್ಯದ.
ಅದು ಎಲ್ಲರೂ ದಲಿತರಲ್ಲಿ ಒಗ್ಗಟ್ಟಿಲ್ಲ ಅಂತೇಳಿ
ಯಾಕಂದ್ರೆ ಐತಿ ಕೆಲವೊಂದು ತಾವಿಲ್ಲಿ ದಲಿತರು ಒಕ್ಕಟ್ಟು ಒಪ್ಕೋಬೇಕು.
ಅದನ್ನು ಒಪ್ಕೊಳ್ಬೇಕಾದಂತ ಮಾತ, ದಲಿತರಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂಥದ್ದನ್ನ ಒಡೆದಾಳೋ ನೀತಿ ಇವತ್ತೇನ್ ಬ್ರಿಟಿಷ್ ಆಳಿದ್ರಲ್ಲ ಅದನ್ನೇ ಇವ್ರು BJP ಅವರು ಮಾಡಿದ್ರು, ಕಾಂಗ್ರೆಸ್ ಅವರು ಮಾಡಿದ್ರು, JDS ಅವರು ಮಾಡಿದ್ರು.
ಒಗ್ಗಟ್ಟಿಲ್ಲ ಅಂತೂ ಮಾತು ಆಳಿದ್ರಲ್ಲ ಆ ಥರ ಕಾಂಗ್ರೆಸ್ದವರು ಮಾಡ್ಯಾರ.
ಹಿಂಗಾಗಿ ನಮ್ಮಲ್ಲೇ ಒಡಕಿರೋದ್ರಿಂದ ಅದು ಒಗ್ಗಟ್ಟಿಲ್ಲದೆ ಇರೋದ್ರಿಂದ.
ಇನ್ನು ಮುಂದೆ ಆದ್ರೂ ಒಗ್ಗಟ್ಟ ಮಂತ್ರ ಜಪಿಸ್ಬೇಕಾಗತ್ತಾ?
ನಾವು ಒಗ್ಗಟ್ಟಂತರೂ ಮಾಡುವಂಥ ವ್ಯವಸ್ಥೆ ಅಂತರೂ ಈಗಾಗಲೇ ಎಲ್ಲ ನಮ್ಮ ನಾಯಕರು ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ನಮ್ಮ ರಾಜ್ಯ ನಾಯಕರು ಇರ್ಬೋದು, ಜಿಲ್ಲೆದಲ್ಲಿ ಇರ್ಬೋದು, ನಾವು ಒಗ್ಗಟ್ಟಾಗಿ ಮುಂದಿನ ದಿನಮಾನದಲ್ಲಿ ದಲಿತ ಸಿಂಹ 100ಕ್ಕೆ 100 ಆಗಬೇಕು ಈ ರಾಜ್ಯದಾಗ ಅಂತೇಳಿ ನಾವು ಎಲ್ಲ ಸಂಘಟನೆಯವ್ರು ಕೂಡಿ ಕಿಶಿಂದ ಹೋರಾಟಗಳನ್ನು ಉಗ್ರವಾದ ಮಾಡ್ತೇವೆ.
ನಿಮ್ಮ ಹೆಸರು?
ನನ್ನ ಹೆಸರು ಸೋಮು ರಣದೇವಿ, ಅಣ್ಣಾಭಾವು ಸಾಠೆ ಸಂಘಟನಾ ಸಮಿತಿಯ ಸಂಸ್ಥಾಪಕ.
ಎಲ್ಲರಿಗೂ ಕ್ರಾಂತಿಕಾರಿ ಜಯ ಭೀಮ್. ಇವತ್ತು ರಾಜ್ಯದಲ್ಲಿ ದಲಿತ ಸಿಎಂ ಮಾಡಬೇಕನ್ನೋ ಕೂಗು ಬಹಳ ಒಂದು ಚರ್ಚೆಯಲ್ಲಿ ಇರ್ತಕ್ಕಂಥ ವಿಷಯ. ಇದು ಈಗಿಂದ ಒಂದು ಬೇಡಿಕೆ ಅಲ್ಲ. ಇದು ಎಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಆಯಿತು, ಅಲ್ಲಿಂದ ಕಾಂಗ್ರೆಸ್ ಸರ್ಕಾರ ಏನು ಬಂತು, ಅವಾಗ ಅಲ್ಲಿ ಕೂಡ ನಮ್ಮ ರಾಜಕಾರಣದಲ್ಲಿ ಅನೇಕ ದಲಿತ ನಾಯಕರು, ತುಂಬ ಮುತ್ಸದ್ದಿ ನಾಯಕರು ಇವತ್ತು ನಮ್ಮ ರಾಜ್ಯ ರಾಜಕಾರಣದಲ್ಲಿದ್ದಾರೆ. ಮತ್ತು ಘಟಾನುಘಟಿ ನಾಯಕರು ಕೂಡ ಈ ಒಂದು ರಾಜಕಾರಣದಲ್ಲಿದ್ದಾರೆ. ಆಗ್ಲಿಂದ ಕೂಡ ದಲಿತ ಸಿಎಂ ಆಗಬೇಕನ್ನೋ ಒಂದು ಕೂಗು ಕೇಳಿ ಕೇಳಿ ಬರ್ತಾನೆ ಇದೆ, ಈಗಲೂ ಕೂಡ ಕೇಳಿ ಬರ್ತಾನೆ ಇದೆ. ಇಲ್ಲಿ ಏನಾಗ್ತಿದೆಪ್ಪ ಅಂತಂದ್ರೆ, ಇಲ್ಲಿ ಬಿಜೆಪಿ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು ಮತ್ತು ಜೆಡಿಎಸ್ ಸರ್ಕಾರ ಆಗಿರ್ಬೋದು, ಎಲ್ಲ ಒಂದು ರಾಜಕೀಯದಲ್ಲಿ ದಲಿತರು ಆಲ್ಮೋಸ್ಟ್ ಎಲ್ಲರೂ ಘಟಾನುಘಟಿ ನಾಯಕರು ಇದ್ದಾರೆ. ಯಾವ ಯಾವ ಸರ್ಕಾರ ಬಂದಾಗ ನಾವು ದಲಿತ ಸಿಎಂ ಮಾಡ್ತೀವಿ ಅಂತ ಕೂಗು ಅವ್ರು ಹೇಳ್ತಾರೆ, ಬಟ್ ಯಾರು ಮಾಡಂಗಿಲ್ಲ. ಯಾಕಂದ್ರೆ ಈಗ ನೋಡಿ ಕಾಂಗ್ರೆಸ್ ಸರ್ಕಾರ, ಪ್ರಸ್ತುತ ಕಾಂಗ್ರೆಸ್ ಸರ್ಕಾರದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಇದ್ದಾರೆ, ಎಚ್ ಸಿ ಮಹದೇವಪ್ಪ ಅವರು ಇದ್ದಾರೆ ಮತ್ತು ನಮ್ಮ ಜಿ ಪರಮೇಶ್ವರ್ ಸಾಹೇಬ್ರು ಇದ್ದಾರೆ. ಅವ್ರೆಲ್ಲರಿಗೂ ಒಂದು ರಾಜ್ಯವನ್ನು ಮುನ್ನ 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 ತೆಗೆದುಕೊಂಡು ಹೋಗುತ್ತಾ ಶಕ್ತಿ ಐತಿ ಮತ್ತು ಒಬ್ಬ ಮುಖ್ಯಮಂತ್ರಿ ಆಗಬೇಕಾಗಿರ್ತಕ್ಕಂಥ ಒಂದು ಅರ್ಹತೆ ಅವ್ರಿಗೆಲ್ಲರೂ ಕೂಡ ಇದೆ. ಅವರು ಕೂಡ ಮಹಾನಾಯಕರು ಮತ್ತು ಎಷ್ಟೋ ವರ್ಷಗಳಿಂದ ರಾಜಕೀಯ ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿ ಮೂಲದಿಂದ ಎಂದ ಅವರು ರಾಜಕೀಯ ಬಂದರು, ಅವಾಗ ಅವ್ರು ನೋಡಿ ಇವತ್ತಿನವರೆಗೂ ಕಾಂಗ್ರೆಸ್ ಸರ್ಕಾರದಲ್ಲಿದ್ದಾರೆ. ಯಾವುದೇ ಒಂದು ಪಕ್ಷ ಚೇಂಜ್ ಮಾಡಿಲ್ಲ, ಏನಿಲ್ಲ. ಆ ಒಂದು ಪಕ್ಷಕ್ಕೆ ಅವರು ನಿಯತ್ತಾಗಿ ದುಡ್ಕೊಂತ ಬಂದಿದ್ದಾರೆ. ನಾವೆಲ್ಲರೂ ಅದನ್ನೆಲ್ಲ ಪರಿಗಣಿಸಿ, ಹೈಕಮಾಂಡ್ ಆಗಿರ್ಬೋದು ಇವತ್ತ ಎಲ್ಲ ಪರಿಗಣಿಸಿ, ಅವರ ಸೇವೆಯನ್ನು ಪರಿಗಣಿಸಿ ಇವತ್ತು ಸರ್ಕಾರ ಅವರಿಗೆ ಒಂದು ದಲಿತ ಸಿಎಂ ಮಾಡಬೇಕನ್ನೋ ಒಂದು ನಮ್ಮ ಬೇಡಿಕೆ ಐತಿ. ಮತ್ತು ಇದು ನಮ್ಮ ಬೇಡಿಕೆ ಅಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸಾಗಿತ್ತು ಇದು. ನಮ್ಮ ತಳಮಟ್ಟ ಜನರು ನಮ್ಮ ದೇಶ, ನಮ್ಮ ರಾಜ್ಯವನ್ನು ಆಳ್ಬೇಕು, ನಮ್ಮ ದೇಶವನ್ನು ಆಳ್ಬೇಕು, ನಮ್ಮ ರಾಜಕೀಯ ರಾಜ್ಯವನ್ನು ಅವ್ರ ಕೈಲಿ ಸಿಗಬೇಕು ಅನ್ನೋ ಒಂದು ಬಾಬಾ ಸಾಹೇಬ್ರ ಕನಸು ಇದು. ಯಾವಾಗ ಈ ದಲಿತ ಸಿಎಂ ಆಗೋನ್ನ ಆಗ್ತಾರೋ ಅವಾಗ ಬಾಬಾ ಸಾಹೇಬ್ರ ಕನಸು ಈಡೇರ್ದಂಗೆ ಇದು. ಅದಕ್ಕೆ ನಾವೆಲ್ಲರೂ ಕೂಡಿ ಎಲ್ಲ ಎಲ್ಲ ಏನು ಇದು ಹಿಂದುಳಿದ ಜನಾಂಗ ಏನೈತಿ ಎಲ್ಲರೂ ಒಗ್ಗಟ್ಟಾಗಿ ಬೇಕು. ಯಾಕಂದ್ರೆ ನಮ್ಮಲ್ಲಿ ನಮ್ಮಲ್ಲಿ ಒಡಕೇನು ಬಂದಿದ್ದಾರೆ. ಆ ಒಂದು ದೃಷ್ಟಿಕೋನದಿಂದ ಇವತ್ತು ನಮ್ಗೆ ಅಧಿಕಾರ ಕೈ ತಪ್ಪಿ ಹೊಂಟೈತಿ. ನಾವೆಲ್ಲ ಸಮಾಜದವರು ಇವತ್ತು ನಮ್ಮ ಎಲ್ಲ ದಲಿತ ಸಮಾಜ ಒಂದಾಗಿ ಇವತ್ತು ಈ ಲೆಫ್ಟ್ ಆಗಿರ್ಬೋದು, ರೈಟ್ ಆಗಿರ್ಬೋದು, ಎಲ್ಲ ಸಮಾಜ ಒಂದಾಗಿ ಲೆಫ್ಟ್ ಲೆಫ್ಟ್ ಆದ್ರೆ ಆಗ್ಬೋದು, ರೈಟ್ ಆದ್ರೆ ಆಗ್ಬೋದು, ಯಾವುದೇ ಒಂದು ಸಮಾಜ ಆಗಲಿ ಒಟ್ಟಲ್ಲಿ ದಲಿತ ಸಿಎಂ ಆಗ್ಬೇಕು ಅನ್ನೋ ಕೂಗು ಮಲ್ಲಿಂದ ಕೇಳಿ ಬರ್ತಾ ಇದೆ. ನಮ್ಮ ಎಲ್ಲರೂ ಕೂಡ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ದಲಿತ ಸಿಎಂ ಆಗುವಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನ ಎಲ್ಲರೂ ಸೇರಿ ನನಸು ಮಾಡ್ಬೇಕು ಅನ್ನೋಂಥ ಒಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಈಗ
ಪ್ರತಿಯೊಂದು ಸರ್ಕಾರದಲ್ಲಿ ಏನು ಈಗ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಸರ್ಕಾರ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಅದೆಲ್ಲ ಒಂದು RSS ಮನೋಭಾವನೆ ಇಟ್ಕೊಂಡು ಅವರು ಕೆಲಸ ಮಾಡ್ತಾರೆ. ಅವ್ರ ಮೂಲ ಜನ RSS. ಮತ್ತು ಇನ್ನೊಂದು ಏನಾಗಬೇಕಪ್ಪ ಅಂತಂದ್ರೆ, ದಲಿತ ಸಿಎಂ ಮಾಡಿದ್ರೆ ನಾವು ಕೈ ಅವ್ರ ಅಡಿಯಾದಲ್ಲಿ ಕೆಲಸ ಮಾಡ್ಬೇಕು ಅನ್ನೋ ಒಂದು ಗಿಲ್ಟ್ ಅವ್ರಿಗೆ ಕಾಡ್ತೈತಿ. ಆ ಒಂದು ಉದ್ದೇಶ ಇಟ್ಕೊಂಡು ಅವರು ದಲಿತ ಸಿಎಂ ಮಾಡಕ್ಕೆ ಅವರು ಹಿಂದೆ ಮುಂದೆ ನೋಡಕತ್ತಾರೆ. ಅದು ಒಂದು ಗಿಲ್ಟ್. ಈಗ ಎಲ್ಲ ಅವ್ರ ಮುಂದೆ ಕೈ ಕಟ್ಕೊಂಡು ನಿಂದಿರ್ಬೇಕು, ದಲಿತರ ಮುಂದೆ ಕೈ ಕಟ್ಕೊಂಡು ನಿಂದ್ರಕ ಇವರಿಗೆ ಸಹಿಸಕ್ಕಾಗಲ್ಲ ಅದು. ಆ ಒಂದು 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 ಅವ್ರ ಮನಸ್ಸಿಗಿರೋದು, ಭಾವನೆ ಮನಸ್ಸಿಗೆ ಇರೋದ್ರಿಂದ ಇವತ್ತು ದಲಿತ ಸಿಎಂ ಅವ್ರು ಮಾಡಕ್ಕೆ ಹಿಂದೆ ಹಿಂದೆ ಮುಂದೆ ನೋಡಕತ್ತಾರ ಸರ್. ಈ ಮಾತಲ್ಲಿ ಹೇಳ್ತಾರೆ, ನಾವು ದಲಿತ ಸಿಎಂ ಮಾಡ್ತೀವಿ, ದಲಿತ ಸಿಎಂ ಮಾತಲ್ಲಿ ಹೇಳ್ತಾರೆ, ಖರೆ ಅದು ಕಾರ್ಯರೂಪ ತರಲ್ಲ ಯಾರು ಯಾರು ಅವರು.
ನಿಮ್ಮ ಹೆಸರು?
ಸರ್, ಮಲ್ಲು ಜಾಲ್ಗೇರಿ, ಭಾರತೀಯ ದ್ರಾವಿಡ ದಲಿತ ಸೇನಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ.